ನಮಸ್ಕಾರ ಎಲ್ಲರಿಗೂ ಬೆಳಗಿನ ಶುಭೋದಯ. Saraljivi g Nayak YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಪಂಚಾಂಗ ಮತ್ತು ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ ಪಂಚಾಂಗ ನೋಡೋಣ ಬನ್ನಿ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು, ವಾರ ಶನಿವಾರ, ತಿಥಿ ಶುಕ್ಲ ಪಕ್ಷದ ಷಷ್ಠಿ, ಯೋಗ ಸಿಂಧಯೋಗ, ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ, ಕರಣ ಗರಜಕರಣ, ರಾಹುಕಾಲ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತು ನಿಮಿಷದವರೆಗೆ, ಗುಳಿಕ ಕಾಲ ಬೆಳಿಗ್ಗೆ ಆರರಿಂದ ಏಳು ಮೂವತ್ತರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆಯವರೆಗೆ, ಅಮೃತ ಕಾಲ ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಇದಿಷ್ಟು ಈ ದಿನದ ಪಂಚಾಂಗ. ಈಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ಬನ್ನಿ ನೋಡೋಣ. ಮೇಷರಾಶಿಯವರು ಧೈರ್ಯಶಾಲಿಗಳು, ಉತ್ಸಾಹಭರಿತರು. ಮಂಗಳ ಗ್ರಹದಿಂದ ಆಳಲ್ಪಡುವ ಈ ರಾಶಿಯವರು ಯಾವಾಗಲೂ ಮುಂದಿನ ಸಾಲಿನಲ್ಲೇ ನಿಂತಿರ್ತಾರೆ. ಹೊಸ ಯೋಜನೆಗಳನ್ನು ಪ್ರಾರಂಭ ಮಾಡ್ತಾರೆ. ಅಗ್ನಿ ತತ್ವದಿಂದ ಕೂಡಿದ ಈ ರಾಶಿಯವರು ಸ್ವತಂತ್ರರು, ಸ್ಪರ್ಧಾತ್ಮಕರು ಮತ್ತು ನಿರ್ಣಯಶೀಲರೂ ಹೌದು. ಪ್ರೇಮ ವಿಷಯಗಳಲ್ಲಿ ಸಕಾರಾತ್ಮಕ ಬದಲಾವಣೆ ಇಂದು ಕಾಣಬಹುದು. ಅವಿವಾಹಿತರಿಗೆ ಯಾರೋ ಒಬ್ಬ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ವಿವಾಹಿತರು ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳನ್ನು ಇಂದು ಕಳೆಯುತ್ತಾರೆ. ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿ. ಸಂಜೆಯ ವೇಳೆ ಪ್ರಯಾಣ ಚರ್ಚೆಗೆ ಅನುಕೂಲಕರವಾಗಿರುತ್ತದೆ. ಇಂದು ನಿಮ್ಮ ವ್ಯಕ್ತಿತ್ವ ಬೆಳವಣಿಗೆಗೆ ಉತ್ತಮ ದಿನ. ಹೊಸ ಕೌಶಲ್ಯವನ್ನು ಕಲಿಯುವ ಅವಕಾಶ ಸಿಗಬಹುದು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಬರುತ್ತದೆ. ಸಂಜೆಯ ವೇಳೆ ಧ್ಯಾನ ಮಾಡುವುದು ಉತ್ತಮ. ಕೆಲಸದ ಸ್ಥಳದಲ್ಲಿ ನಿಮ್ಮ ನಾಯಕತ್ವದ ಗುಣ ಎದ್ದು ಕಾಣುತ್ತದೆ. ಹೊಸ ಯೋಜನೆಗಳಿಗೆ ಜವಾಬ್ದಾರಿ ಸಿಗಬಹುದು. ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಬೆಳಿಗ್ಗೆ ಯೋಗ, ವ್ಯಾಯಾಮ ಮಾಡಿ. ತಲೆನೋವು ಬರಬಹುದು. ಸಾಕಷ್ಟು ನೀರು ಕುಡಿಯಿರಿ. ಊಟದಲ್ಲಿ ಹಸಿರು ಸೊಪ್ಪನ್ನು ಸೇರಿಸಿ. ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಮಸಾಲೆ ಆಹಾರದಿಂದ ಇಂದು ದೂರವಿರಿ. ವೃಷಭ ರಾಶಿಯವರು ನಿಧಾನ, ಸ್ಥಿರ ಸ್ವಭಾವದವರು. ಶುಕ್ರ ಗ್ರಹದ ಪ್ರಭಾವದಿಂದ ಸೌಂದರ್ಯ, ಐಶ್ವರ್ಯವನ್ನು ಇವರು ಇಷ್ಟಪಡ್ತಾರೆ. ಭೂಮಿ ತತ್ವದ ಪ್ರಭಾವದಿಂದ ಪ್ರಾಯೋಗಿಕ, ಸ್ಥಿರ ಮನೋಭಾವ ಹೊಂದಿರ್ತಾರೆ. ದೃಢತೆ, ಪರಿಶ್ರಮ, ವಸ್ತು ಸಂಪತ್ತಿನ ಮೇಲೆ ಇವರಿಗೆ ವಿಶೇಷ ಪ್ರೀತಿ ಇರುತ್ತದೆ. ಇವರ ಬದುಕಿನಲ್ಲಿ ಭದ್ರತೆ, ಸ್ಥಿರತೆ ಪ್ರಮುಖ ಸ್ಥಾನ ಪಡೆಯುತ್ತದೆ. ಪ್ರೇಮ ಜೀವನದಲ್ಲಿ ಇಂದು ರೋಮಾಂಚನಕಾರಿ ಘಟನೆಗಳು ನಡೆಯುತ್ತವೆ.
ಜೀವನ ಸಂಗಾತಿಯೊಂದಿಗೆ ಆಳವಾದ ಮಾತುಕತೆಗೆ ಅವಕಾಶ ಇರುತ್ತದೆ. ಒಂಟಿಯಾಗಿರುವವರಿಗೆ ಹೊಸ ಪರಿಚಯದ ಸಾಧ್ಯತೆ. ಸಂಜೆ ಆರರಿಂದ ಎಂಟು ಗಂಟೆಯವರೆಗೆ ಪ್ರೇಮ ಸಂದೇಶಗಳನ್ನು ವ್ಯಕ್ತಪಡಿಸುವುದು ಅನುಕೂಲಕರ. ತಾಳ್ಮೆ ಮತ್ತು ಅರಿವಿನ ಮೂಲಕ ಸಂಬಂಧಗಳನ್ನು ಬಲಪಡಿಸಿ ಮಧುರವಾದ ಮಾತುಗಳು ಹೃದಯಗಳನ್ನು ಗೆಲ್ಲುತ್ತವೆ. ಇಂದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅನುಕೂಲಕರ ದಿನ. ಹೊಸ ಯೋಜನೆಗಳು ಮಾಡುವ ಉತ್ಸಾಹ ಹೆಚ್ಚಾಗಿರುತ್ತದೆ. ಕುಟುಂಬ ಸಂಬಂಧಗಳಲ್ಲಿ ಸಾಮರಸ್ಯ ಬರುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗಿ ನಿಮ್ಮ ಗುರಿಯನ್ನು ನೀವು ದಾಟುತ್ತೀರಿ. ಇಂದು ಅನುಕೂಲಕರ ವಾತಾವರಣ ಇರುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಹೆಚ್ಚಾಗುತ್ತದೆ. ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಅವಕಾಶ ಬರುತ್ತದೆ. ಬೆಳಗ್ಗೆ ಹತ್ತರಿಂದ ಹನ್ನೆರಡರವರೆಗೆ ಪ್ರಮುಖ ಕಾರ್ಯಗಳನ್ನು ಮಾಡುವುದು ಶುಭ. ಉನ್ನತಿಯ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತದೆ. ಮಿಥುನ ರಾಶಿಯವರು ಬುದ್ಧಿವಂತಿಕೆ ಮತ್ತು ಸಂವಹನ ಕೌಶಲ್ಯದಿಂದ ಕೂಡಿದವರು. ಇವರು ಅನುಕೂಲಕರ ಸ್ವಭಾವ, ಕುತೂಹಲ ಭರಿತ ಮನಸ್ಸನ್ನು ಹೊಂದಿರ್ತಾರೆ. ಬುಧ ಗ್ರಹದ ಪ್ರಭಾವದಿಂದ ಇವರು ತ್ವರಿತ ಚಿಂತನೆ ಮತ್ತು ವ್ಯಾಪಕ ಜ್ಞಾನದ ಬಯಕೆಯನ್ನು ಹೊಂದಿರುತ್ತಾರೆ. ಇವರ ಬದಲಾಗುವ ಸ್ವಭಾವ, ಬಹುಮುಖ ಪ್ರತಿಭೆ ಇವರ ವಿಶೇಷತೆಯಾಗಿರುತ್ತದೆ. ಪ್ರೇಮ ಜೀವನದಲ್ಲಿ ಇಂದು ರೋಮಾಂಚಕ ಬೆಳವಣಿಗೆಗಳು ನಡೆಯುತ್ತವೆ. ಸಂಗಾತಿಯೊಂದಿಗೆ ಆಳವಾದ ಸಂವಹನ ಸಾಧ್ಯತೆ ಇದೆ. ಏಕಾಂಗಿಗಳಿಗೆ ಹೊಸ ಪರಿಚಯ ಸಾಧ್ಯತೆ ಇದ್ದು ಸಂಜೆಯ ಸಮಯ ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ. ಇವರ ಮಾತುಗಳು ಇಂದು ಮೋಡಿ ಮಾಡುತ್ತವೆ. ಪ್ರೀತಿಯ ಅಭಿವ್ಯಕ್ತಿಯಲ್ಲಿ ಸಿದ್ಧರಾಗಿರುವುದು ಉತ್ತಮ. ಇಂದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅತ್ಯುತ್ತಮ ದಿನ. ಹೊಸ ಕೌಶಲ್ಯಗಳನ್ನು ಕಲಿಯುವ ಅವಕಾಶ ಇಂದು ಸಿಗುತ್ತದೆ. ಮಧ್ಯಾಹ್ನದ ನಂತರ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಆಂತರಿಕ ಬಾಲ್ಯವು ಇಂದು ಹೊರಬರಲು ಬಯಸುತ್ತದೆ. ಸ್ನೇಹಿತರ ಸಲಹೆ ಗಮನಿಸಬಹುದಾಗಿದೆ. ಕರ್ಕಾಟಕ ರಾಶಿಯವರು ಅತ್ಯಂತ ಭಾವನಾತ್ಮಕ ಮತ್ತು ಸಂವೇದನಾಶೀಲರಾಗಿದ್ದಾರೆ. ಚಂದ್ರನಿಂದ ಆಳುವ ಈ ರಾಶಿಯವರು ಕುಟುಂಬ ಪ್ರೀತಿ, ಮನೆಯ ಸೌಕರ್ಯ, ಭಾವನಾತ್ಮಕ ಭದ್ರತೆಯನ್ನು ಮುಖ್ಯವೆಂದು ಪರಿಗಣಿಸುತ್ತಾರೆ. ಇವರ ಅಂತರ್ಜ್ಞಾನ ಮತ್ತು ಕಾಳಜಿಯ ಸ್ವಭಾವವು ಇವರನ್ನು ಅತ್ಯುತ್ತಮ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರನ್ನಾಗಿ ಮಾಡುತ್ತದೆ. ಪ್ರೇಮದ ವಿಷಯದಲ್ಲಿ ಇಂದು ಸಿಹಿ ಕ್ಷಣಗಳು ಸಿಗುತ್ತವೆ. ಪಾಲುದಾರರೊಂದಿಗೆ ಭಾವನಾತ್ಮಕ ಸಂಪರ್ಕ ತುಂಬಾ ಚೆನ್ನಾಗಿರುತ್ತದೆ. ಅವಿವಾಹಿತರಿಗೆ ಹೊಸ ಪ್ರೇಮದ ಸಾಧ್ಯತೆ ಇದೆ. ಮನೆಯಲ್ಲಿ ಪ್ರಯಾಣಕ್ಕೆ ಅನುಕೂಲಕರ ವಾತಾವರಣ ಇರುತ್ತದೆ. ಸಂಜೆಯ ವೇಳೆ ರೋಮಾಂಚನ ಕ್ಷಣಗಳು, ಪಾಲುದಾರರ ಭಾವನೆಗಳನ್ನು ಗೌರವಿಸಿ ಸಣ್ಣ ಉಡುಗೊರೆಗಳು ಸಂಬಂಧವನ್ನು ಬಲಪಡಿಸುತ್ತವೆ. ಇಂದು ನಿಮ್ಮ ಆಂತರಿಕ ಶಕ್ತಿಯು ಹೆಚ್ಚಾಗುತ್ತದೆ. ವೈಯಕ್ತಿಕ ಗುರಿಗಳನ್ನು ಸಾಧಿಸಲು ಉತ್ತಮ ಸಮಯ ಇದಾಗಿದೆ.
ಸಿಂಹರಾಶಿಯವರು ಈ ದಿನ ಸಂಬಂಧಗಳಲ್ಲಿ ವಿಶ್ವಾಸ ಹೆಚ್ಚಾಗುತ್ತದೆ. ಕೆಲವು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ನೀವು ಹೆಚ್ಚು ಬದ್ಧರಾಗಿರ್ತೀರಿ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಪ್ರಯತ್ನಿಸುತ್ತೀರಿ. ಧ್ಯಾನ, ಯೋಗದ ಮೂಲಕ ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಬದ್ಧರಾಗಿರ್ತೀರಿ. ಸಂಬಂಧಗಳಲ್ಲಿ ಸಾಮರಸ್ಯವು ತೊಂದರೆಗೊಳಗಾಗಬಹುದು. ಕನ್ಯಾ ರಾಶಿಯವರು ಪರಿಪೂರ್ಣತೆಯ ಹುಡುಕಾಟದಲ್ಲಿರುವ ವಿಶ್ಲೇಷಣಾತ್ಮಕ ವ್ಯಕ್ತಿತ್ವದವರು. ಬುಧ ಗ್ರಹದ ಪ್ರಭಾವದಿಂದ ಅವರು ತೀಕ್ಷ್ಣ ಬುದ್ಧಿ, ವ್ಯವಸ್ಥಿತ ಚಿಂತನೆಯನ್ನು ಹೊಂದಿರ್ತಾರೆ. ಭೂಮಿ ತತ್ವದ ಪ್ರಭಾವದಿಂದ ಅವರು ಪ್ರಾಯೋಗಿಕವಾದ ವಿಧಾನ ಅಳವಡಿಸುತ್ತಾರೆ. ಸೇವಾಭಾವ, ಸಮರ್ಪಣೆ ಅವರ ಮುಖ್ಯ ಗುಣಗಳು. ಪ್ರೀತಿಯ ವಿಷಯಗಳಲ್ಲಿ ಇಂದು ಸುಂದರ ಘಟನೆಗಳು ನಿರೀಕ್ಷಿಸಬಹುದು. ಸಂಗಾತಿಯೊಂದಿಗೆ ದೀರ್ಘವಾದ ಮಾತುಕತೆ ಸಂಬಂಧ ಬಲಪಡಿಸುತ್ತದೆ. ಪ್ರೀತಿಯಲ್ಲಿ ಏಕಾಂಗಿಯಾಗಿರುವವರಿಗೆ ಸಂಜೆಯ ಸಮಯದಲ್ಲಿ ಹೊಸ ಭೇಟಿ ಸಾಧ್ಯತೆ ಇರುತ್ತದೆ. ಭಾವನೆಗಳನ್ನು ಸರಳವಾಗಿ ವ್ಯಕ್ತಪಡಿಸಿ, ತಪ್ಪು ತಿಳುವಳಿಕೆಗಳನ್ನು ಬಗೆಹರಿಸಿ. ತುಲಾರಾಶಿಯವರು ಸಮತೋಲನ, ಸೌಂದರ್ಯದ ಪ್ರೇಮಿಗಳು. ಶುಕ್ರ ಗ್ರಹದಿಂದ ಆಳಲ್ಪಡುವ ಇವರು ಸಂಬಂಧಗಳಲ್ಲಿ ಸಾಮರಸ್ಯವನ್ನು ಬಯಸುತ್ತಾರೆ. ಅವರು ನ್ಯಾಯಾಧೀಶ ಸ್ವಭಾವ ಮತ್ತು ರಾಜತಾಂತ್ರಿಕ ವರ್ತನೆ ಅವರ ಪ್ರಮುಖ ಗುಣಗಳು. ಕಲೆ, ಸಂಗೀತ ಮತ್ತು ಸೌಂದರ್ಯದ ಕಡೆಗೆ ಅವರಿಗೆ ಹೆಚ್ಚು ಆಕರ್ಷಣೆ ಇರುತ್ತದೆ. ಇವರು ಶಾಂತಪ್ರಿಯರು ಮತ್ತು ಸಹಕಾರಿಗಳು ಹೌದು. ಪ್ರೇಮ ಜೀವನದಲ್ಲಿ ಸಾಮರಸ್ಯ, ಸೌಂದರ್ಯದ ದಿನವಾಗಿರುತ್ತದೆ. ಜೊತೆಯಾಳುಗಳೊಂದಿಗೆ ಸುಂದರ ಕ್ಷಣಗಳು ಕಳೆಯುತ್ತೀರಿ. ಒಂಟಿಯಾಗಿರುವವರಿಗೆ ಹೊಸ ಪ್ರೇಮ ಸಿಗುವ ಸಾಧ್ಯತೆ ಇದೆ. ಸಂಜೆಯ ಸಮಯದಲ್ಲಿ ಪ್ರಯಾಣದ ಸಂಭಾಷಣೆಗಳು ಫಲಪ್ರದವಾಗುತ್ತವೆ. ಕಲಾತ್ಮಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಪ್ರೇಮಿಯನ್ನು ಆಕರ್ಷಿಸಿ ಸುಂದರ ಉಡುಗೊರೆ ನೀಡುವುದು ಸಂಬಂಧವನ್ನು ಬಲಗೊಳಿಸುತ್ತದೆ. ಇಂದು ನಿಮ್ಮ ವೈಯಕ್ತಿಕ ವಿಕಾಸದಲ್ಲಿ ಮುಖ್ಯ ನಿರ್ಣಯಗಳನ್ನು ತೆಗೆದುಕೊಳ್ಳುವ ದಿನ. ನಿಮ್ಮ ಅಂತರ್ಗತ ಸಮತೋಲನವನ್ನು ಕಂಡುಕೊಳ್ಳಲು ಧ್ಯಾನ ಮಾಡಿ. ಹೊಸ ಗುರಿಗಳನ್ನು ನಿರ್ಧರಿಸುವುದಕ್ಕೆ ಉತ್ತಮ ಸಮಯ ಇದಾಗಿದೆ. ವೃಶ್ಚಿಕ ರಾಶಿಯವರು ಆಳವಾದ ಭಾವನೆಗಳು, ರಹಸ್ಯಮಯ ಸ್ವಭಾವದವರು ಹೌದು. ಮಂಗಳ ಮತ್ತು ಪ್ಲೂಟೋ ಗ್ರಹದ ಪ್ರಭಾವದಿಂದ ಇವರು ಪ್ರಮುಖ ಇಚ್ಛಾಶಕ್ತಿ ಮತ್ತು ರೂಪಾಂತರದ ಶಕ್ತಿಯನ್ನು ಹೊಂದಿದವರು. ಇವರು ಧೈರ್ಯ ಮತ್ತು ತೀವ್ರ ಭಾವನೆಗಳು ಇವರನ್ನು ವಿಶೇಷರನ್ನಾಗಿ ಮಾಡುತ್ತವೆ. ಪ್ರೀತಿಯಲ್ಲಿ ತೀವ್ರ ಮನೋಭಾವನೆಗಳ ದಿನ. ಸಂಗಾತಿಯೊಂದಿಗೆ ದೀರ್ಘವಾದ ಮಾತುಕತೆ ನಡೆಸಿ. ಅವಿವಾಹಿತರಿಗೆ ನೂತನ ಪ್ರೀತಿಯ ಸಾಧ್ಯತೆ ಇದೆ. ನಿಮ್ಮ ಅಂತರಂಗ ಭಾವನೆಗಳನ್ನು ನಿಷ್ಠುರವಾಗಿ ಹಂಚಿಕೊಳ್ಳಿ. ಪ್ರಯಾಣದಲ್ಲಿ ವಿಶ್ವಾಸ, ಪಾರದರ್ಶಕತೆ ಮುಖ್ಯ.
ಇಂದು ವೈಯಕ್ತಿಕ ಬೆಳವಣಿಗೆಗೆ ಅನುಕೂಲಕರ ದಿನ. ಆಂತರಿಕ ಶಕ್ತಿಯನ್ನು ಕಂಡುಕೊಳ್ಳುವ ನಿದರ್ಶನಗಳು ಕಂಡುಬರುತ್ತವೆ. ಹಳೆಯ ಅಭ್ಯಾಸಗಳನ್ನು ಬದಲಿಸಿಕೊಳ್ಳಲು ಯೋಗ್ಯವಾದ ಸಮಯ. ಸ್ವಯಂ ಪ್ರ ಧ್ಯಾನದ ಮೂಲಕ ಬರುತ್ತದೆ. ಧನುರಾಶಿಯವರಿಗೆ ಇಂದು ಕೆಲಸದಲ್ಲಿ ಒತ್ತಡ ಹೆಚ್ಚಿರಬಹುದು. ಆದರೆ ತಾಳ್ಮೆ ಮತ್ತು ಸಮಚಿತ್ತದಿಂದ ಪರಿಸ್ಥಿತಿಯನ್ನು ನಿಭಾಯಿಸಿ. ಅನಗತ್ಯ ಖರ್ಚುಗಳನ್ನು ತ್ಯಜಿಸಿ ಹಣಕಾಸಿನ ವಿಷಯಗಳಲ್ಲಿ ಎಚ್ಚರ ವಹಿಸಿ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಮಾತುಕತೆ ನಡೆಸಿ ಅವರ ಭಾವನೆಗಳನ್ನು ಗೌರವಿಸಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಒತ್ತಡವನ್ನು ನಿರ್ವಹಿಸಲು ಪ್ರಯತ್ನಿಸಿ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು, ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಒಳ್ಳೆಯ ಸಮಯವಲ್ಲ. ಮಕರ ರಾಶಿಯವರು ಪ್ರಾಯೋಗಿಕ, ಮಹತ್ವಾಕಾಂಕ್ಷಿ ಮತ್ತು ಜವಾಬ್ದಾರಿಯುತ ವ್ಯಕ್ತಿತ್ವ ಹೊಂದಿರುತ್ತಾರೆ. ಶನಿಗ್ರಹದ ಪ್ರಭಾವದಿಂದ ಅವರು ಕಠಿಣ ಪರಿಶ್ರಮ, ಶಿಸ್ತು, ದೀರ್ಘಕಾಲೀನ ಯೋಜನೆಗಳಿಗೆ ಹೆಸರುವಾಸಿ ಇವರು. ಭೂಮಿ ಅಂಶದ ಪ್ರಭಾವದಿಂದ ಅವರು ಸ್ಥಿರ, ವಿಶ್ವಾಸಾರ್ಹ ಪರಂಪರಾವಾದಿಗಳು. ಅವರ ನಾಯಕತ್ವ ಗುಣಗಳು, ವ್ಯವಹಾರಿಕ ಬುದ್ಧಿ ಅವರನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುತ್ತದೆ. ಪ್ರೇಮ ಸಂಬಂಧಗಳಲ್ಲಿ ದೀರ್ಘ ಮತ್ತು ಸ್ಥಿರ ಕಾಣುತ್ತದೆ. ಜೊತೆಗಾರರೊಂದಿಗೆ ಭವಿಷ್ಯದ ಯೋಜನೆಗಳ ಬಗ್ಗೆ ಚರ್ಚಿಸಬಹುದು. ಅವಿವಾಹಿತರಿಗೆ ಕುಟುಂಬದ ಮೂಲಕ ಮದುವೆಯ ಸಂಬಂಧ ಪ್ರಸ್ತಾವನೆ ಬರಬಹುದು. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಗೌರವ ತುಂಬಾ ಮುಖ್ಯ. ಇಂದು ನಿಮ್ಮ ವೈಯಕ್ತಿಕ ಅಭಿವೃದ್ಧಿಗೆ ಅತ್ಯುತ್ತಮ ದಿನ. ಹೊಸ ಗುರಿಗಳನ್ನು ನಿರ್ಧರಿಸಿ ಅವುಗಳ ಕಡೆಗೆ ಮೊದಲು ಹೆಜ್ಜೆ ಇಡಿ. ಕುಟುಂಬದವರೊಂದಿಗೆ ಮುಖ್ಯ ನಿರ್ಧಾರಗಳನ್ನು ಚರ್ಚಿಸಬಹುದು. ಆತ್ಮ ಪರೀಕ್ಷೆ ಮಾಡಿಕೊಳ್ಳಿ ನಿಮ್ಮ ಶಕ್ತಿ. ಕುಂಭರಾಶಿಯವರು ಸ್ವತಂತ್ರ ಚಿಂತನೆ ಮತ್ತು ಆವಿಷ್ಕಾರಶೀಲತೆಗೆ ಹೆಸರುವಾಸಿ. ಯುರೇನಸ್ ಗ್ರಹದ ಪ್ರಭಾವದಿಂದ ಇವರು ಬದಲಾವಣೆ, ಪ್ರಗತಿಯ ಪ್ರೇಮಿಗಳು. ಮಾನವೀಯತೆಯ ಸೇವೆ ಮತ್ತು ಸಮಾಜ ಕಲ್ಯಾಣವೇ ಇವರ ಮುಖ್ಯ ಗುರಿ. ಇವರ ವಿಶಿಷ್ಟ ದೃಷ್ಟಿಕೋನ, ಮೌಲಿಕ ವಿಚಾರಗಳು ಜಗತ್ತಿನಲ್ಲಿ ಅರ್ಥಪೂರ್ಣ ಬದಲಾವಣೆ ತರಲು ಸಾಧ್ಯ. ಪ್ರೇಮ ವಿಷಯದಲ್ಲಿ ಇಂದು ಸಕಾರಾತ್ಮಕ ಬದಲಾವಣೆಗಳು ಕಂಡುಬರುತ್ತವೆ. ಅವಿವಾಹಿತರಿಗೆ ಹೊಸ ಪ್ರೇಮ ಸಾಧ್ಯತೆ ಇದೆ. ಜೀವನ ಸಂಗಾತಿಯೊಂದಿಗೆ ಮಧುರ ಕ್ಷಣಗಳನ್ನು ಕಳೆಯಿರಿ. ನಿಮ್ಮ ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವುದು ಸಂಬಂಧ ಬಲಪಡಿಸುತ್ತದೆ. ಇಂದು ವೈಯಕ್ತಿಕ ಅಭಿವೃದ್ಧಿಗೆ ಉತ್ತಮ ದಿನ. ಹೊಸ ಕೌಶಲ್ಯಗಳು ಕಲಿಯುವ, ಆಧ್ಯಾತ್ಮಿಕ ಅಂಶಗಳನ್ನು ಅಧ್ಯಯನ ಮಾಡುವ ಉತ್ತಮ ಸಮಯ. ಮೀನರಾಶಿಯವರು ಅತ್ಯಂತ ಸಂವೇದನಾಶೀಲರು ಮತ್ತು ಕಲ್ಪನಾಶೀಲರೂ ಹೌದು. ಅವರು ಆಧ್ಯಾತ್ಮಿಕ ಸ್ವಭಾವದವರಾಗಿದ್ದಾರೆ. ಜಲತತ್ವವನ್ನು ಹೊಂದಿದ್ದಾರೆ. ಅವರು ದಯಾಳುಗಳು, ಸಹಾನುಭೂತಿಯುಳ್ಳವರು, ಇತರರ ನೋವನ್ನು ಅರ್ಥೈಸಿಕೊಳ್ಳುವವರು, ಕಲೆ, ಸಂಗೀತ, ನೈಸರ್ಗಿಕ ಪ್ರತಿಭೆ ಹೊಂದಿದ್ದಾರೆ. ಪ್ರೇಮದಲ್ಲಿ ಮಧುರ ಕ್ಷಣಗಳು ನಿಮ್ಮನ್ನು ಕಾಯುತ್ತಿವೆ. ಸಂಜೆಯ ವೇಳೆ ಪಾಲುದಾರರೊಂದಿಗೆ ದೀರ್ಘವಾದ ಸಂಭಾಷಣೆ ನಡೆಯುತ್ತದೆ. ಅವಿವಾಹಿತರಿಗೆ ಹೊಸ ಪ್ರೇಮ ಸಾಧ್ಯತೆ ಇದೆ.
ಪಾಲುದಾರನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಚಂದ್ರನ ಶುಭ ಪ್ರಭಾವದಿಂದ ಪ್ರೇಮದ ಸಂಬಂಧಗಳು ಬಲಗೊಳ್ಳುತ್ತವೆ.